ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಬಹುತೇಕ ಮೂವತ್ತಕ್ಕೂ ಹೆಚ್ಚು ಪೊಲೀಸರ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ. ಜಿಲ್ಲಾಧಿಕಾರಿ ಜಗದೀಶ್ ನೇತೃತ್ವದಲ್ಲಿ ಈ ತನಿಖೆ ನಡೀತಾ ಇರುವಂಥದ್ದು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ. ನಿನ್ನೆ ಬಹುತೇಕ ಮೂವತ್ತಕ್ಕೂ ಹೆಚ್ಚು ಪೊಲೀಸರ ಹೇಳಿಕೆಯನ್ನ ದಾಖಲಿಸಲಾಗಿರುವಂಥದ್ದು. ಜೊತೆಗೆ ಜಿಲ್ಲಾಧಿಕಾರಿ ಜಗದೀಶ್ ನೇತೃತ್ವದಲ್ಲಿ ಈ ತನಿಖೆ ನಡೀತಾ ಇರುವಂಥದ್ದು. ಇಂದು ಕೆಎಸ್ಸಿಎಯ ಖಜಾಂಚಿ ಮತ್ತು ಸೆಕ್ರೆಟರಿಗೆ ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗೋದಕ್ಕಾಗಿ ನೋಟಿಸ್ ನೀಡಿದ್ದಾರೆ ಡಿಸಿ ಜಗದೀಶ್. KSCA ಖಜಾಂಚಿ ಶಂಕರ್ ಹಾಗೂ ಸೆಕ್ರೆಟರಿಗೆ ಸೆಕ್ರೆಟರಿ ಜಯರಾಮ್ಗೆ ನೋಟಿಸ್ ಅನ್ನ ನೀಡಿರುವಂಥದ್ದು. ಇಂದು ಸಹ ಇಪ್ಪತ್ತಕ್ಕೂ ಹೆಚ್ಚು ಜನರ ಹೇಳಿಕೆಯನ್ನ ದಾಖಲಿಸಿದ್ದಾರೆ ದಾಖಲಿಸಲಿದ್ದಾರೆ ಡಿಸಿ ಜಗದೀಶ್. ಇಂದು KSCA ಖಜಾಂಚಿ ಶಂಕರ್ ಮತ್ತು ಸೆಕ್ರೆಟರಿ ಜಯರಾಮ್ಗೆ ಬುಲಾವನ್ನ ನೀಡಲಾಗಿದೆ. ಇದರ ಜೊತೆಗೆ ಜೈಲಿಗೆ ಹೋಗಿದ್ದ ನಾಲ್ವರಲ್ಲಿ ಮೂವರಿಗೆ ನೋಟಿಸ್ ಅನ್ನ ಕೂಡ ನೀಡಲಾಗಿದೆ. ಸುನಿಲ್ ಮ್ಯಾಥ್ಯೂ, ಸುಮಂತ್, ಕಿರಣ್ಗೂ ಇಂದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಲಾಗಿದೆ. ಡಿಎನ್ಎ ಮ್ಯಾನೇಜ್ಮೆಂಟ್ನ ಸುನಿಲ್ ಮ್ಯಾಥ್ಯೂ, ಸುಮಂತ್ ಹಾಗೂ ಕಿರಣ್ಗೆ ನೋಟಿಸ್ ನೀಡಲಾಗಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್, ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಭವ್ಯ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ. ನಿನ್ನೆ ಬಹುತೇಕ ಮೂವತ್ತಕ್ಕೂ ಹೆಚ್ಚು ಪೊಲೀಸರ ಹೇಳಿಕೆ ದಾಖಲಾಗಿರುವಂತದ್ದು. ಏನಿದೆ ಈ ಕುರಿತಂತೆ ಹೆಚ್ಚಿನ ಅಪ್ಡೇಟ್ಸ್?
ಎಸ್ ಸಿಂಚನ, ಚಿನ್ನಸ್ವಾಮಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮ್ಯಾಜಿಸ್ಟ್ರೇಟ್ ಅಲ್ಲಿ ಬಹಳಷ್ಟು ತನಿಖೆ ಚುರುಕುಗೊಂಡಿರುವಂಥದ್ದು. ಯಾಕಂದ್ರೆ ಸರ್ಕಾರದಿಂದ ಹದಿನೈದು ದಿವಸಗಳ ಒಳಗಡೆ ಒಂದು ತನಿಖಾ ವರದಿಯನ್ನು ಸಲ್ಲಿಕೆ ಮಾಡೋದಾಗಿ ಒಂದು ಗಡುವನ್ನು ಕೂಡ ಡಿ ಸಿ ಜಗದೀಶ್ ಅವರು ಪಡೆದುಕೊಂಡಿರುವಂಥದ್ದು. ಸೊ ಹೀಗಾಗಿ ತನಿಖೆಯನ್ನು ನಡೆಸಿ ಈ ಬರುವ ವಾರದಲ್ಲಿ ಅವರು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ಕೆ ಎಸ್ ಸಿಯ ಶಂಕರ್ ಆಗಿರ್ಬೋದು, ಹಾಗೆಯೇ ಖಜಾಂಚಿ ಆಗಿರುವಂತಹ ಜಯರಾಮ್ ಅವರಿಗೆ ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ಬುಲಾವ್ ನೀಡಲಾಗಿತ್ತು. ಸೊ ಇವತ್ತು ಅವರು ವಕೀಲರ ಜೊತೆ ಹಾಜರಾಗಿರುವಂಥದ್ದು. ಯಾಕಂದ್ರೆ ಇವರು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕಿದ್ರು, ಮಧ್ಯಂತರ ಜಾಮೀನನ್ನು ಪಡೆದು, ಅಂದ್ರೆ ತಮ್ಮನ್ನ ಬಂಧನ ಮಾಡದ ರೀತಿ ಒಂದು ಅರ್ಜಿಯನ್ನು ಹಾಕಿದ್ರು. ಇವ್ರಿಗೆ ಬಂಧನದ ಭೀತಿ ಕೂಡ ಇತ್ತು. ಸೊ ಅರ್ಜಿಯಲ್ಲಿ ಜಾಮೀನು ದೊರಕಿರೋ ಕಾರಣಕ್ಕಾಗಿ ಅವು ಇವರು ಇವತ್ತು ವಿಚಾರಣೆಗೆ ಕೂಡ ಹಾಜರಾಗಿರುವಂಥದ್ದು. ಮತ್ತೊಂದು ಕಡೆ ಡಿ ಎನ್ ಎ ಮ್ಯಾನೇಜ್ಮೆಂಟ್ನ ಮೂವರು ಆರೋಪಿಗಳನ್ನು ಈಗಾಗಲೇ ಬಂಧಿಸಲಾಗಿತ್ತು. ಅದರಲ್ಲಿ ಸುನಿಲ್ ಮ್ಯಾಥ್ಯೂ ಆಗಿರ್ಬೋದು, ಕಿರಣ್, ಸೊ ಇವು ಮೂವರಿಗೆ ಕೂಡ ಇವತ್ತು ನೋಟಿಸನ್ನು ಕೊಟ್ಟಿರುವಂಥದ್ದು. ಇವರು ಕೂಡ ಇವತ್ತು ವಿಚಾರಣೆಗೆ ಹಾಜರಾಗ್ತಾರೆ. ಸುಮಾರು ಅಂದ್ರೆ ಮೂವತ್ತಕ್ಕೂ ಹೆಚ್ಚು ಪೊಲೀಸರನ್ನೇ ನಿನ್ನೆ ವಿಚಾರಣೆಗೆ ಒಳಪಡಿಸಿದ್ರು. ಇವತ್ತು ಇಪ್ಪತ್ತು ಅಂದ್ರೆ ಅಧಿಕಾರಿಗಳನ್ನ ವಿಚಾರಣೆಗೆ ಒಳಪಡಿಸ್ತಾ ಇರುವಂತದ್ದು. ಪ್ರಮುಖವಾಗಿ ಕಾಲ್ತುಳಿತ ದುರಂತಕ್ಕೆ ಏನು ಕಾರಣ, ಅವತ್ತು ಘಟನೆ ಹೇಗೆ ನಡೆಯಿತು, ಪ್ರಮುಖವಾಗಿ ಈ ಘಟನೆಗೆ ಪ್ರಮುಖವಾಗಿ ಅಷ್ಟು ಲಕ್ಷಕ್ಕೂ ಹೆಚ್ಚು ಜನಸಾಮಾನ್ಯರು ಸೇರುವ ಮಾಹಿತಿ ನಿಮಗೆ ಇರ್ಲಿಲ್ವಾ? ಅಂದ್ರೆ ಪ್ರತಿ ಸಲ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮ್ಯಾಚ್ ನಡೆದಾಗ ಅದಕ್ಕೆ ಪೂರ್ವ ತಯಾರಿಯನ್ನ ಮಾಡ್ತಾರೆ. ಸೊ ಆರ್ ಸಿ ಬಿ ಗೆದ್ದ ಸಂಭ್ರಮಾಚರಣೆ ಸೆಲೆಬ್ರೇಟ್ ಮಾಡೋದಕ್ಕೆ ಪೂರ್ವ ತಯಾರಿಯನ್ನ ಮಾಡಿಕೊಂಡಿರ್ಲಿಲ್ವಾ? ಹನ್ನೊಂದು ಜನರು ಸಾವನ್ನಪ್ಪಿರುವಾಗ ಸೊ ಅದಕ್ಕೆ ಬೇಕಾದಂತಹ ಸೂಕ್ತ ವ್ಯವಸ್ಥೆಯನ್ನ ಯಾಕೆ ಮಾಡಿಲ್ಲ? ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಡಿ ಸಿ ಜಗದೀಶ್ ಅವರು ಖುದ್ದಾಗಿ ಡಿ ಸಿ ಕಚೇರಿಯಲ್ಲಿ ವಿಚಾರಣೆಯನ್ನ ಕೂಡ ಈಗಾಗಲೇ ಆರಂಭಿಸಿರುವಂಥದ್ದು. ಪ್ರಮುಖವಾಗಿ ಈಗಾಗಲೇ ವಿಚಾರಣೆಗೆ ಹಲವು ಅಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ. ಸೊ ಈ ಎಲ್ಲ ಒಟ್ಟು ಹೇಳಿಕೆಗಳನ್ನ ಒಂದು ಸಬ್ಮಿಟ್ ಮಾಡೋದಕ್ಕೆ ಒಂದು ಸಮಯಾವಕಾಶ ಕೂಡ ಬಹಳಷ್ಟು ಕಡಿಮೆ ಇರೋ ಕಾರಣಕ್ಕಾಗಿ ತನಿಖೆ ಕೂಡ ಬಿರುಸಿನಿಂದ ಈಗಾಗಲೇ ಸಾಗಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾದ ವಿಚಾರ ಏನಂದ್ರೆ, ಈಗಾಗಲೇ I A S ಅಧಿಕಾರಿಯಾಗಿರುವಂತಂದ್ರೆ ಈ ಹಿಂದೆ ಕಮಿಷನರ್ ಆಗಿದ್ದಂತಹ ದಯಾನಂದ್ ಅವರು ಇನ್ನೂ ಕೂಡ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಅಂದ್ರೆ ಡಿ ಸಿ ಆಗಿರ್ಬೋದು, ಇನ್ಸ್ಪೆಕ್ಟರ್ ಆಗಿರ್ಬೋದು, ಹಾಗೇನೆ ಸಿಬ್ಬಂದಿಗಳು ಇಲ್ಲಿವರೆಗೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಆದ್ರೆ ಮಾಜಿ ಕಮಿಷನರ್ ದಯಾನಂದ್ ಅವರು ನೋಟಿಸ್ ನೀಡಿದ್ರು ಕೂಡ ಅವರು ಇನ್ನೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಇವತ್ತಾದ್ರೂ ಅವರು ವಿಚಾರಣೆಗೆ ಬರ್ತಾರಾ ಅನ್ನೋ ಇಲ್ಲಿ ಕುತೂಹಲ ಇರುವಂತದ್ದು. ಆದ್ರೆ ಈಗಾಗಲೇ ಕೆ ಎಸ್ ಸಿ ಆಗಿರ್ಬೋದು, ಡಿ ಎನ್ ಎ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಆರ್ ಸಿ ಬಿಯ ಕೆಲ ಅಧಿಕಾರಿಗಳು ಇವತ್ತು ವಿಚಾರಣೆಗೆ ಬುಲಾವ್ ಕೊಟ್ಟ ಕಾರಣಕ್ಕಾಗಿ ಈಗಾಗಲೇ ಅಧಿಕಾರಿಗಳು ಕೂಡ ಈಗಾಗಲೇ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತು ಇಪ್ಪತ್ತು ಜನ ಅಧಿಕಾರಿಗಳನ್ನ ವಿಚಾರಣೆ ಮಾಡ್ತಾರೆ. ತದನಂತರ ಇನ್ನೂ ಕೂಡ ಅಂದ್ರೆ ವಿಚಾರಣೆ ಪೆಂಡಿಂಗ್ ಇರೋ ಕಾರಣಕ್ಕಾಗಿ ಸೋಮವಾರ ಮತ್ತಷ್ಟು ಜನರಿಗೆ ವಿಚಾರಣೆಗೆ ಹಾಜರಾಗುವಂತೆ ಬುಲಾವ್ ನೀಡಿರುವಂತದ್ದು. ಹಾಗೇನೆ ಈಗಾಗಲೇ ಏನು ಮೃತಪಟ್ಟಂತಹ ಕುಟುಂಬಸ್ಥರೇನಿದ್ದಾರೆ ಅವರ ಹೇಳಿಕೆಯನ್ನ ಕೂಡ ಪಡೆದಿರುವಂತಹ ಆ ಹೇಳಿಕೆಯನ್ನ ಕೂಡ ಮುಂದಿಟ್ಟುಕೊಂಡು ಡಿ ಸಿ ಜಗದೀಶ್ ಅವರು ಪ್ರಶ್ನೆಯನ್ನ ಕೇಳ್ತಾರೆ. ಯಾಕಂದ್ರೆ ಕುಟುಂಬಸ್ಥರು ಹಾಗೇನೆ ಈಗಾಗಲೇ ಕಾಲ್ತುಳಿತದಿಂದ ಗಾಯಗೊಂಡವರು ಹೇಳೋ ಪ್ರಕಾರ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಅವತ್ತೇನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು, ಆ ಸಂದರ್ಭದಲ್ಲಿ ಡಿ ಎನ್ ಎ ಮ್ಯಾನೇಜ್ಮೆಂಟ್ನ ಸುನಿಲ್ ಮ್ಯಾಥ್ಯೂ ಏನಿದ್ದಾರೆ ಅವರೊಂದು ಪೋಸ್ಟರ್ ಅನ್ನ ಹಾಕಿದ್ರು. ಏನಂದ್ರೆ ಟಿಕೆಟ್ ಫ್ರೀ ಆಗಿ ಸಿಗುತ್ತೆ ಅಂತ. ಅದನ್ನ ನೋಡಿಕೊಂಡು ಬಹಳಷ್ಟು ಜನ ಬಂದಿರುವಂತದ್ದು. ಸೊ ಆ ರೀತಿಯಾಗಿ ಪೋಸ್ಟರ್ ಅನ್ನ ಯಾಕೆ ಹಾಕಿದ್ರಿ ಅನ್ನೋ ಪ್ರಶ್ನೆಯನ್ನ ಕೂಡ ಡಿ ಸಿ ಜಗದೀಶ್ ಅವರು ಮುಂದಿಟ್ಟಿರುವಂತದ್ದು. ಸೊ ಎಲ್ಲಾ ವಿಚಾರಗಳನ್ನು ಮುಂದಿಟ್ಕೊಂಡು ತನಿಖೆ ಒಂದು ಬಿರುಸಿಂದ ತಾಗ್ತಾ ಇದೆ. ಸೊ ಮತ್ತೊಂದು ಕಡೆ ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಕೂಡ ಈ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಡಿ ಸಿ ಜಗದೀಶ್ ನೇತೃತ್ವದಲ್ಲಿ ತನಿಖೆ ಬಹಳಷ್ಟು ಚುರುಕುಗೊಂಡಿರುವಂತದ್ದು. ಸಿಂಚನ.
ಎಲ್ಲ ಡೀಟೇಲ್ಸ್ಗಾಗಿ.